Hi, welcome to my channel. ಬನ್ನಿ, ಈ ಓಬಿನ ಕಂಪ್ಲೀಟ್ ಮಾಡ್ತೀನೋ ಇಲ್ವಾ ಅಂತ ನೋಡೋಣ. ಓ, ಯಾರೋ ಫಸ್ಟ್ ಹೋಗ್ತಾ ಇದ್ದಾರೆ. ವಾವ್, ಫಸ್ಟ್ನೇ ಲೆವೆಲ್ ಕಂಪ್ಲೀಟ್ ಆಗಿದೆ. ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎರಡನೇ ಲೆವೆಲ್ ಕೂಡ ಕಂಪ್ಲೀಟ್ ಆಗುತ್ತಾ ನೋಡೋಣ. ಎರಡನೇ ಲೆವೆಲ್ ಕಂಪ್ಲೀಟ್ ಆಗಿದೆ. ಈಗ ಮೂರನೇ ಲೆವೆಲು. ಓ ಹೋ ಓ, ಮೂರನೇದು ಕೂಡ ಕಂಪ್ಲೀಟ್ ಆಗಿದೆ. ಈಗ ನಾಲ್ಕನೇದು ಕಂಪ್ಲೀಟ್ ಮಾಡ್ತೀನೋ ಇಲ್ವೋ ಅಂತ ನೋಡೋಣ ಬನ್ನಿ. ಓ ನೋ ನೋ ನೋ. ಈ ಲೆವೆಲು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಲೆವೆಲು. ಇದು ಕೂಡ ಕಂಪ್ಲೀಟ್ ಆಗಿದೆ. ಈಗ ಇನ್ನೊಂದು ಲೆವೆಲ್, ಬೇರೆ ಲೆವೆಲ್. ಓ ಹೋ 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 ಹೋ, ಇದು ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಲೆವೆಲು ಇದು ಕಂಪ್ಲೀಟ್ ಆಗುತ್ತೆ ಇಲ್ವಾ ನೋಡೋಣ. ಏನು ಐಸ್ ಕ್ಯಾಂಡಿ. ಓ, ಇದು ಕೂಡ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಲೆವೆಲು. ಇದು ಕೂಡ ಕಂಪ್ಲೀಟ್ ಆಗುತ್ತೆ. ವಾವ್, ಈಗ ನೆಕ್ಸ್ಟ್ ರೌಂಡು. ಈಗ ಹತ್ತಬೇಕು ಮೇಲೆ. ಇದು ಕೂಡ ಕಂಪ್ಲೀಟ್ ಆಗಿದೆ.
ಈ ರೌಂಡು ಕೂಡ ಕಂಪ್ಲೀಟ್ ಆಗಿದೆ. Next round. ಓಹೋ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಹೋ ಹೋ, ಇದು ಕೂಡ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ರೌಂಡು ಸ್ವಲ್ಪ ಕಷ್ಟ ಅಂತ ಕಾಣಿಸ್ತಾ ಇದೆ. ಹಾಂ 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 ಹಾಂ, ಇದು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ರೌಂಡ್ ಇದು ಕೂಡ ಕಂಪ್ಲೀಟ್ ಆಗ್ತಾ ಇದೆ, ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ರೌಂಡು, ವಾವ್, ಇದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ರೌಂಡು, ನೆಕ್ಸ್ಟ್ ಲೆವೆಲ್ ಇದು ಕಂಪ್ಲೀಟ್ ಆಗುತ್ತಾ ಇಲ್ವ ಅಂತ ನೋಡೋಣ ಬನ್ನಿ. ಓ, ಈ ಲೆವೆಲ್ ಕೂಡ ಕಂಪ್ಲೀಟ್ ಆಗಿದೆ. ಓ ಸ್ಕಿಜಾರ್, ಓ ಹೋ ಹೋ ಓ, ಅದು ಕೂಡ ಕಂಪ್ಲೀಟ್ ಆಗಿದೆ. ಓ ಹೋ ಹೋ, ಹೇಳು ಹೇಳು ಹೇಳು. ಓ, ಇದು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ರೌಂಡು, ವಾವ್, ಇದು ಕೂಡ ಕಂಪ್ಲೀಟ್ ಆಗಿದೆ. Next round. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಾವ್, ಈ ಲೆವೆಲು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಲೆವೆಲು, ಓ ಹೋ ಡ್ಯಾಶ್.
ವಾವ್, ಇದು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ರೌಂಡು ಇದು ಕೂಡ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ರೌಂಡು ಆ ಜಂಪ್, ಇದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ರೌಂಡು ಇದು ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆಗಿದೆ. ಯಾರೋ ಒಬ್ಬ ಮುಂದೆ ಹೋಗ್ತಾ ಇದ್ದಾನೆ. ನೆಕ್ಸ್ಟ್ ಲೆವೆಲು ಓ ಇದು ಕಂಪ್ಲೀಟ್ ಆಗಿದೆ. ಸ್ವಲ್ಪ ಮೇಲೆ ಹತ್ಬೇಕೀಗ. ಹತ್ತು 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 ಹತ್ತು. ಓ ಇದು ಕೂಡ ಕಂಪ್ಲೀಟ್ ಆಗಿ next round jump jump jump, ಹಾಂ ಜಂಪ್, ಇದು ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಲೆವೆಲು ಓ ಓ ಓ ಓ ಓ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓ ಬೀಳಬೇಡ ಬೀಳಬೇಡ ಯಾರೋ. ವಾವ್, ಏನೋ ಗೊತ್ತಾಗ್ತಾ ಇಲ್ಲ. ಆ ಕಡೆ ಆ ಕಡೆ, ರೈಟ್ ರೈಟ್, ಮತ್ತು ಲೆಫ್ಟಿಗೆ.
ಈ ರೌಂಡು ಕಂಪ್ಲೀಟ್ ಆಗಿದೆ. Next level jump. ಹತ್ತಲಿ, ಹತ್ತು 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 ಹತ್ತು. ವಾವ್, ಈ ಲೆವೆಲ್ ಕೂಡ ಕಂಪ್ಲೀಟ್ ಆಗಿದೆ. Next round. ಓ, ಜಾರ್ಕೊಂಡು ಬಂದೆ. ಇಲ್ಲಿ ಮೇಲೆ ಹತ್ತಬೇಕು. ಈ ಲೆವೆಲು ಕೂಡ ಕಂಪ್ಲೀಟ್ ಆಗಿದೆ. Next level jump. Wow, jump jump. ಈ ಲೆವೆಲ್ ಕೂಡ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಲೆವೆಲು ಕಂಪ್ಲೀಟ್ ಮಾಡ್ತೀನಿ ಅಲ್ವಾ, ನೋಡೋಣ ಇದನ್ನು. ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಲೆವೆಲು ಕೊನೆ ಹಂತಕ್ಕೆ ಬಂದಿದ್ದೀನಿ. ಆ ಕಡೆ ಆ ಕಡೆ. ಈ ಲೆವೆಲ್ ಕೂಡ ಕಂಪ್ಲೀಟ್ ಆಗಿದೆ. Next level jump jump jump. Go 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 jump.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Jump, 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 jump. Wow.